ನಮ್ಮ AdyarPadavu ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬಾರಿ ಒಂಜಿ ನೆನಪ ಬಾರಿ ಒಂಜಿ ಅಪ್ಪೆನ ಈ ಸಾನ್ನಿಧ್ಯ ಬಂಡ ಬಡಿ ಬಾರಿ ಬಡ ಕ್ಷೇತ್ರ ಆಂಡಲ ನಮ್ಮೊಂಜಿ ಅಪ್ಪೆನ ಒಂಜಿ ಬಾರಿ ಮನ ಸಂತೋಷವಿನ್ನ ಕೋಡ ದಿನಕ್ಕೂ ಹೊರೆ ಕಾಣಿಕೆ ಬಾರಿ ಒಂಜಿ ವಿಜೃಂಭಣೆ ಪಂಡ ಮಸ್ತ ಒಂಜಿ ಕಾರ್ಯಕರ್ತರ್ಲ ಮಸ್ತ್ ಒಂಜಿ ಕಣನೀರು ಪಾಟ್ನಾಟೆ ಮೊಟ್ಟ ಒಂಜಿ ಅಪ್ಪೆಡ ಇತ್ತೇರು. ಆಂಡ ಆರು ತೆಲಿಕೆ ನಲಿಕೆಡಿನಿ AdyarPadavu ನಮ್ಮ ಹೊರೆ ಕಾಣಿಕೆನ ಕೋಡೆ ಕಂತದ್ದು ಯಶಸ್ವಿ ಮಲ್ತೇರು.
ಬ್ರಹ್ಮಕಲಶಾಭಿಷೇಕ ಇತ್ತೆ ಬಾರಿ ಗೌಜಿಡ್ 5 ತಾರೀಕು ಹಿಡ್ದು 8 ತಾರೀಕು ಮುಟ್ಟ ವಿಜೃಂಭಣೆ ನಡ್ತೊಂದು.
ಬ್ರಹ್ಮಕಲಶವನ್ನು ಅತ್ಯಂತ ಸಂಭ್ರಮ ಮತ್ತು ಅದ್ಧೂರಿಯಾಗಿ ಇಲ್ಲಿಯ ಸಮಸ್ತ ನಾಗರಿಕರು ಸೇರಿ ಆಚರಿಸ್ತಾ ಇದ್ದಾರೆ.
ಇದೀಗ ಇದು ನನಗೆ ಎರಡನೇ ಬ್ರಹ್ಮಕಲಶದ ಪಾಲ್ಗೊಳ್ಳುವಿಕೆ. ನಾನು 2006ರಲ್ಲಿ ಬ್ರಹ್ಮಕಲಶದಲ್ಲಿ ನಾನು ಪಾಲ್ಗೊಂಡಿದ್ದೆ.
ನಮ್ಮ AdyarPadavu ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬಾರಿ ಒಂಜಿ ನೆನಪ ಬಾರಿ ಒಂಜಿ ಅಪ್ಪೆನ ಈ ಸಾನ್ನಿಧ್ಯ ಬಂಡ ಬಡಿ ಬಾರಿ ಬಡ ಕ್ಷೇತ್ರ ಆಂಡಲ ನಮ್ಮೊಂಜಿ ಅಪ್ಪೆನ ಒಂಜಿ ಬಾರಿ ಮನ ಸಂತೋಷವಿನ್ನ ಕೋಡ ದಿನಕ್ಕೂ ಹೊರೆ ಕಾಣಿಕೆ ಬಾರಿ ಒಂಜಿ ವಿಜೃಂಭಣೆ ಪಂಡ ಮಸ್ತ ಒಂಜಿ ಕಾರ್ಯಕರ್ತರ್ಲ ಮಸ್ತ್ ಒಂಜಿ ಕಣನೀರು ಪಾಟ್ನಾಟೆ ಮೊಟ್ಟ ಒಂಜಿ ಅಪ್ಪೆಡ ಇತ್ತೇರು. ಆಂಡ ಆರು ತೆಲಿಕೆ ನಲಿಕೆಡಿನಿ AdyarPadavu ನಮ್ಮ ಹೊರೆ ಕಾಣಿಕೆನ ಕೋಡೆ ಕಂತದ್ದು ಯಶಸ್ವಿ ಮಲ್ತೇರು. ಅಂಚನೆ ಇನಿತ ಒಂಜಿ ಆಜನ ದಿನ ಇನಿ ಬೋರ್ಡ್ ಬೋರ್ಡ್ ಆಪಿನ ಗಣಪತಿ ಹೋಮ, ಅಂಚನೆ ಇನಿ ಬಯ್ಯಗ ನಡಪುನ ಅಂಚಿನ ವಾಸ್ತು ಹೋಮ, ಅಂಚನೆ ಸಭಾ ಕಾರ್ಯಕ್ರಮಗಳು ಮಾತಾ ಒಂಜಿ ನಮ್ಮ ವರುಣ ದೇವರು ಬಾರಿ ಒಂಜಿ ಶಾಂತ ರೀತಿಯಾದ ಅಪ್ಪೆ ಮಾತ್ರ ಶಾಂತ ರೀತಿಯಾದ ಬಾರಿ ಎಡ್ಡೆ ರೀತಿಯ ಒಂಜಿ ಕಾರ್ಯಕರ್ತರಿಗೆ ಒಂಜಿ ಉಲ್ಲಾಸ ಕೊಟ್ಟು ಇತ್ತೆ ಎಲ್ಲಂಜಿ ನಡಪುನ ಏಳನೇ ದಿನತಾನೆ ವಿಶೇಷ ನಮ್ಮ AdyarPadavu ಪೂಜೆಗಳ ವರುಣ ದೇವರು ಮಾತಾ ಈ ಕಾರ್ಯಕರ್ತರಿಗೆ ಒಂಜಿ ಉಲ್ಲಾಸನ ಕೊರ್ದು ಅಂಚನೆ ಬ್ರಹ್ಮಕಲಶ ನಡಪುನ ಎಲ್ಲಂಜಿ ಐತಾರ್ದಾನೆ 8 ಗಂಟೆ 30 ನಿಮಿಷ ನಡಪುನಂಚಿನ ಬ್ರಹ್ಮಕಲಶನು ಆ ಅಪ್ಪೆ ಚಂಡಿಕಾ ದುರ್ಗಾ ಪರಮೇಶ್ವರಿ ಮಾತಾ ಕಾರ್ಯಕರ್ತರನ್ನು ಒಮ್ಮತ ದಿವೊಂದು ಊರ್ದ ಪರ ಊರ್ದಕ್ಲೆಲ್ಲ ಇನಿ ಪರ ಊರ್ದಕ್ಲೆಗ್ ಒಂಜಿ ನಮ್ಮ ಊರ್ದ ಮಿತ್ತದ ಕಾರ್ಯಕರ್ತರ ಮಿತ್ತ ಒಂಜಿ ವಿಶ್ವಾಸ ಬತ್ತುಂಡು. ದಾದ ಬಂದಂಡ ಆ ಹೊರ ಕಾಣಿಕೆನೆ ವಿಜೃಂಭಣೆ ತೂನಾಗ ಆ ಮೊಕಲೊಟ್ಟಿಗೆ ಇತ್ತಂದ ನಮ್ಮ ಓಡೆ ಮುಟ್ಟಲ್ಲ ನಮ್ಮ ಈ ಕಾರ್ಯಕ್ರಮನು AdyarPadavu ಮಲ್ಪೊಲಿ ಪನ್ಪಿನ ಒಂಜಿ ವಿಶ್ವಾಸನು ಇನಿ ಅಪ್ಪೆ ಒರಿಪದ ಕೊರಿಯರು. ಇನಿ ಪರ ಊರ್ದಕ್ಲು ಬತ್ತದ ಶ್ರಮ ಮುಲ್ಪ ಎತ್ತು ಕಷ್ಟ ಬರ್ಪೆನಲ್ಲ ಇನಿ ಅಡ್ಯಾರ್ ಪದವದ ಕಾರ್ಯಕರ್ತರನ್ನು ಕೊಂಡಾಡ್ನಂಚಿನ ಒಂಜಿ ಅಪ್ಪೆ ಈ ಸಾನ್ನಿಧ್ಯಡ್ ಮಲ್ತೆರು. ಎಲ್ಲಂಜಿದ ಬ್ರಹ್ಮಕಲಶನ್ಲ ಅಡ್ಯಾರ್ ಪದವುಡು ಆ ಚಂಡಿಕಾ ದುರ್ಗಾ ಪರಮೇಶ್ವರ ಅಪ್ಪೆ ಮಾತ ಊರು ಪರ ಊರುದಕ್ಲೆ ಕಾರ್ಯಕರ್ತರನ್ನು ಒಮ್ಮತ ಮಲ್ತೊಂದು ಯಶಸ್ವಿಯಾದ ನಡಪಾಡು ಪನ್ಪಿನ ಎಂಕ್ಲೊಂಜಿ ಆರೆ.
ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನ AdyarPadavu ಶ್ರೀ ಕ್ಷೇತ್ರದ ಬ್ರಹ್ಮಕಲಶಾಭಿಷೇಕ ಇತ್ತೆ ಬಾರಿ ಗೌಜಿಡ್ 5 ತಾರೀಕಿರ್ದು 8 ತಾರೀಕು ಮುಟ್ಟ ವಿಜೃಂಭಣೆ ನಡ್ತೊಂದುಂಡು. ಶ್ರೀ ಕ್ಷೇತ್ರದ ಇತಿಹಾಸ ತೆರಿನಡಂಡ ಶ್ರೀ ಕ್ಷೇತ್ರಡ್ ಅಯ್ಯಪ್ಪ ಮಾಲಾಧಾರಿನಗಳು ವರ್ಷಂ ಪ್ರತಿ ಶಬರಿಮಲೆ ಯಾತ್ರೆಯನ್ನು ಮುಲ್ಪರ್ದು ವಿಜೃಂಭಣೆ ಹಿಡ್ದು ಪಿದಾಡೊಂತೇರು. ಹಿಡ್ದು ಬೊಕ್ಕ ಊರದ ಮಾತಾ ಭಕ್ತಾಭಿಮಾನಿಗಳು ಸೇರ್ದು ಅಯ್ಯಪ್ಪನ ಗುಡಿ ನಿರ್ಮಾಣ ಮನ್ಪುನೆಂದು ತೀರ್ಮಾನ ಮನ್ಪುನಾಗ ಪ್ರಶ್ನಾ ಚಿಂತನೆಡು 2000 ವರ್ಷದ ದುಂಬು ಕಾಡು ಜನಕುಲು ಆರಾಧನೆ ಮಲ್ತೊಂತಿತ್ತಿನ ದೇವಿ ಸ್ವರೂಪಿಣಿ ಈ ಕ್ಷೇತ್ರಡ್ ಬಾರಿ ಶಕ್ತಿ ಸ್ವರೂಪಿಣಿ ಆದ್ ಕುಲ್ದಲ್ ಪಂದ ತೆರಿಯೊಂದು ಬತ್ತಂಡು. ಅಂಚಾದ್ ಊರುದ ಬೊಕ್ಕ ಕೈತಲ್ದ ಗ್ರಾಮದ ಮಾತಾ ಜನಕುಲು ಸೇರೊಂದು ಈ ಕ್ಷೇತ್ರಡ್ 2000 ಆಜೆಕ್ ನೂತನ ಅಪ್ಪೆಗ್ ಬಿಂಬ ಪ್ರತಿಷ್ಠೆ ಬೊಕ್ಕ ಬ್ರಹ್ಮಕಲಶಾಭಿಷೇಕನ 2000 ಆಜೆಟ್ ನಿರ್ಮಾಣ ಮಲ್ದನು. ಐಡ್ದು ಬೊಕ್ಕ ಇತ್ತೆ 2025 ಪಂಡ 11 ವರ್ಷದ ಬೊಕ್ಕ ಬಾರಿ ವಿಜೃಂಭಣೆ ಬ್ರಹ್ಮಕಲಶೋತ್ಸವ ನಡತೊಂದುಂಡು. ಪೂರ ಭಕ್ತಾಭಿಮಾನಿಗಳು ಬೊಕ್ಕ ಪರವೂರ್ದ ಮಾತಾ ಜನಕುಲು ಈ ಪುಣ್ಯ ಕಾರ್ಯಡ್ ಪಾಲ್ಯತನೊಂದು ಅಪ್ಪೆನ ಕೃಪಾ ಕಟಾಕ್ಷಕ ಪಾತ್ರವಾಡ್ ಬಂದು ಮಾತೆರ್ನಲ ಪರವಾದ ವಿನಂತಿ ಮಂತೊಂದುಲ್ಲ.
ಅಡ್ಯಾರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಡ್ಯಾರ್ ಪದವಿನಲ್ಲಿ ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶವನ್ನು ಅತ್ಯಂತ ಸಂಭ್ರಮ ಮತ್ತು ಅದ್ಧೂರಿಯಾಗಿ ಇಲ್ಲಿಯ ಸಮಸ್ತ ನಾಗರಿಕರು ಸೇರಿ ಆಚರಿಸ್ತಾ ಇದ್ದಾರೆ. ಎಲ್ಲ ನಮ್ಮ ಮಂಗಳೂರು ಈ ಭಾಗದ ಎಲ್ಲ ನಾಗರಿಕರು ತಾಯಿ ಚಂಡಿಕಾ ದುರ್ಗಾ ಪರಮೇಶ್ವರಿಯ ಆಶೀರ್ವಾದವನ್ನು ಪಡೆದು ಈ ಬ್ರಹ್ಮಕಲಶ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ವಿನಂತಿಸ್ತೇನೆ. ನಮಸ್ಕಾರ.
ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನ AdyarPadavu. ಇದೀಗ ಇದು ನನಗೆ ಎರಡನೇ ಬ್ರಹ್ಮಕಲಶದ ಪಾಲ್ಗೊಳ್ಳುವಿಕೆ. ನಾನು 2006ರಲ್ಲಿ ಬ್ರಹ್ಮಕಲಶದಲ್ಲಿ ನಾನು ಪಾಲ್ಗೊಂಡಿದ್ದೆ. ಇನ್ನು ಮುಂದೆಯೂ ಶ್ರೀ ಮಾತೆಯ ಸೇವೆ ಮಾಡುವಂತಹ ಭಾಗ್ಯ ನಮಗೆ ಆ ತಾಯಿ ಕರುಣಿಸಲಿ ಹಾಗೂ ಈ ಬ್ರಹ್ಮಕಲಶಕ್ಕೆ ಎಲ್ಲರೂ ಸಹಕಾರ ನೀಡಬೇಕೆಂದು ಈ ಮೂಲಕ ಪ್ರಾರ್ಥಿಸುತ್ತಿದ್ದೇನೆ.
ಚಂಡಿಕಾ ದುರ್ಗಾಪರಮೇಶ್ವರಿ ಅಡ್ಯಾರ್ ಪದವದ ಬ್ರಹ್ಮಕಲಶೋತ್ಸವದ ಸಂಭ್ರಮವನ್ನು ನಮ್ಮಲ್ಲ. ಬಹುಶಃ ನಂಗೆ ಇದು ಪೂರ ಒಂದು ಸುಯೋಗ, ಮಾತೆರೆಗಳ ಅವಕಾಶ ತಿಕ್ಕುದಿಗೆ. ತುಳುನಾಡದ ನಾಲ್ವರ್ಮೆ ಅನೇಕ ಬ್ರಹ್ಮಕಲಶದ ಈ ವರ್ಷ ನಡ್ತಾನೆ. ಆ ಪ್ರಕಾರ ಒಂದು ರೀತಿಯ ಕಡೇತ ಬ್ರಹ್ಮಕಲಶ ಈ ವರ್ಷ ಬಂಡ ನಮ್ಮ ಮರ್ಯಾದ ಸ್ಟಾರ್ಟ್ ಆಗ್ಬೋದು. ಐದರಿಂದ ಕಡೇತ ಬ್ರಹ್ಮಕಲಶದ ಪರ್ವಕಾಲ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನ ಬ್ರಹ್ಮಕಲಶ ಸಂಭ್ರಮ ವ್ಯಕ್ತಿ. ಪ್ರಕಾರ ಬ್ರಹ್ಮಕಲಶ ದಿನ ದಿನದ ಎಂಕ್ಲೆಗ್ ಸಮಿತಕ್ಲೆ ಪೂರವರ ಆತಂಕ ಇತ್ತು. ಮರ್ಯಾದ ಸುರುವಾಪನ ಪೊರ್ತು ಈ ಸಂದರ್ಭದ ಬ್ರಹ್ಮಕಲಶ ಅಂದ್ರೆ ಇಚ್ಛ ಅಂಡ ಎಂಕ್ಲೆಗೆ ಅಪ್ಪೆ ಚಂಡಿಕಾ ದುರ್ಗಾಪರಮೇಶ್ವರಿ ಸಂಪೂರ್ಣ ಇತ್ತಂಡ ಖಂಡಿತವಾದ ಯಶಸ್ವಿಯಾದ ನಡಪು ಪಂಡ ನಂಬಿಕೆ ಇಂಕಂಡ. ಆ ಪ್ರಕಾರ ದೇವರ ಅನುಗ್ರಹದೊಟ್ಟಿಗೆ ಬ್ರಹ್ಮಕಲಶದ ಕೆಲಸಗಳು ಜತ್ತ. ಆ ಪ್ರಕಾರ ಅವರಿಗೆ ಪೊರ್ಲುಡು ವ್ಯವಸ್ಥೆಲು ಆವೊಂದು ಬರ್ತದೆ. ಕೋಡದ ದಿನಟ್ಟು ಉಗ್ರಾಣ ಮುಹೂರ್ತ ಆದ ಬಯ್ಯಾಗ ಬಾರಿ ಪೊರ್ಲುದ ಹೊರಕಾಣಿಕೆ ಮೆರವಣಿಗೆ ಆಂಡ್. ಬಹುಶಃ ನಮ್ಮ ಸಮಿತಿಗೆ ನಿರೀಕ್ಷೆ ಮಲ್ಪಂದಿನಾಥ್ ಹೊರೆಕಾಣಿಕೆದ ಅಂಚನೆ ಜವಣಿಯರ ಸಂಘಟನಾ ಜವಣಿಯರ ಒಗ್ಗಟ್ಟು ಪ್ರತಿಯೊಂದು ಮೆರವಣಿಗೆಲ ಅಭೂತಪೂರ್ವವಾದ ನಮ್ಮ ಹೊರೆಕಾಣಿಕೆ ಯಶಸ್ವಿ. ಆ ಪ್ರಕಾರ ಹೊರೆಕಾಣಿಕೆ ಬರ್ತದೆ. ಇಣಿತ ಧಾರ್ಮಿಕ ಕಾರ್ಯಕ್ರಮಗಳು ಇನಿ ಕಾಡೆದಿಂಚ ಆರಂಭ ಆಗ್ತದೆ. ಅಂಚನೆ ಮೂಜಿ ದಿನ ಇನಿ ಶನಿವಾರ ಎಲ್ಲ ಎಲ್ಲ ಮೂಜಿ ದಿನದ ಧಾರ್ಮಿಕ ಕಾರ್ಯಕ್ರಮಗಳು, ಅಂಚನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅಂಚನೆ ಐತಾರದ ಅಂಚನೆ ಇಡೀ ದಿನ ಕಾಂಡೆ ಉಪಹಾರದ ವ್ಯವಸ್ಥೆ, ಮಧ್ಯಾಹ್ನ ಅನ್ನಪ್ರಸಾದ ವ್ಯವಸ್ಥೆ, ಬಯ್ಯಗ್ಲಂಚನೆ ಉಪಹಾರ ವ್ಯವಸ್ಥೆ, ಅಂಚನೆ ಅನ್ನಪ್ರಸಾದದ ವ್ಯವಸ್ಥೆಲು, ಅಂಚನೆ ಬಯ್ಯಗ ಧಾರ್ಮಿಕ ಕಾರ್ಯಕ್ರಮಗಳು, ವಿಧವೇತ ಕ್ಷೇತ್ರದ ಗಣ್ಯರು, ವಿಧವೇತ ಕ್ಷೇತ್ರದ ಸಾಧಕರು ಈ ಬ್ರಹ್ಮಕಲಶ ಬರೋರು. ಅಂಚನೆ ಬಯ್ಯಗ್ಲ ಅನ್ನ ಸಂತರ್ಪಣೆ ಸೇವೆ ನಡತದೆ. ಅಂಚನೆ ಎಲ್ಲ ಶನಿವಾರದ ಧಾರ್ಮಿಕ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಅಂಚನೆ ಸಾಂಸ್ಕೃತಿಕ ಕಾರ್ಯಕ್ರಮ ಬೇರೆ ಬೇತೆ ಕಲಾ ತಂಡಗಳು, ರಂಗಭೂಮಿದ ತಂಡಗಳು, ಅಂಚನೆ ಬೇರೆ ಬೇತೆ ಕಲಾ ತಂಡ ಕಲಾವಿದರು ಬರ್ತದ ಪ್ರದರ್ಶನ. ಐತಾರದಾನಿ ನಾವು ಪೂರ 16 ವರ್ಷದಿಂದ ಕಾತುದಿತ್ತಿನ ಅಮ್ಮನ ದುರ್ಗ ನಮ್ಮ ಚಂಡಿಕಾ ದೇವಿನ ಚಂಡಿಕಾ ದುರ್ಗಾ ಪರಮೇಶ್ವರ ದೇವರನ್ನ ಬ್ರಹ್ಮ ಕಲಶದ ಸಂದರ್ಭ ಮಾತ ಭಕ್ತಾದಿಗಳು ಅವು ಅಡ್ಡಿಯರಾದಕ್ಕೂ, ಅಡ್ಡಿಯರ ಪದವಾದಕ್ಕೂ, ನೀರು ಮಾರ್ಗ ಆದಕ್ಕೂ, ಪಡುವಾದಕ್ಕೂ, ಓಮಂಜೂರಾದಕ್ಕೂ, ಕುಲಶೇಖರ ನಾಲ್ವರ ಮೇಲ ಬಾರಿ ಪುಗರ್ತ ಪಡೆಯನ ಬಾರಿ ಒಂಜಿ ಪವಿತ್ರವಾಯಿನ ಚಂಡಿಕಾ ದುರ್ಗಾ ಪರಮ ಕ್ಷೇತ್ರದ ಬ್ರಹ್ಮಕಲಶದ ಸಂದರ್ಭ ನಮ್ಮ ಪೂರ ಇಟ್ಟ ಪಾಲು ಪಡೆಯುವಾಗ ಬ್ರಹ್ಮಕಲಶದ ಅಮ್ಮನ ಚಂಡಿಕಾ ದುರ್ಗ ಪರಮೇಶ್ವರ ಅನುಗ್ರಹ ಪಾತ್ರ ಆಕ ಬ್ರಹ್ಮಕಲಶದ ಕೆಲಸನು ಬಾರಿ ಪೊರ್ಲು ಆಪಿನೆಟ್ಟು ನಮ್ಮ ಪೂರ ಪಾಲು ಪಡೆಯಕ ಮಾಡಿದ್ರೆ ಸಮುದಾಯ ಮಾಡ್ತಾರೆ.